ಎನ್ನೆಲ್ಲ ಆತ್ಮಸ್ವರೂಪಿಗಳಿಗೆ ನನ್ನ ಧನ್ಯವಾದಗಳು. ನಿಮಗೆ ಒಂದು ಮಾತನ್ನು ಇಲ್ಲಿ ಹೇಳಬಯಸುತ್ತೇನೆ. ಅದಾವುದೆಂದರೆ, ನಾವು ಮನೆಯಲ್ಲಾಗಲಿ, ಸಮಾಜದಲ್ಲಾಗಲಿ, ಬಂಧು ಬಳಗದಲ್ಲಾಗಲಿ, ಗೆಳೆಯರಲ್ಲಾಗಲಿ ಎಂದಿಗೂ ನಾವು ಹೊಂದಿಕೆ ಮಾಡಿಕೊಳ್ಳುವುದಿಲ್ಲ. ಯಾರೋ ಏನೋ ಮಾತಾಡಿದರೆಂದು ವಿರಸ, ನನ್ನದು ಮಾತಾಡಿದರೆಂದು ಸಿಟ್ಟು. ಆದರೆ ಇವೆಲ್ಲ ಬಿಟ್ಟು ನೀನೊಬ್ಬನೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. Ellariddare matra ನೀನಿರಲು ಸಾಧ್ಯ. ಏಕೆ ಪರಿತಪಿಸುವೆ? ಯಾಕೆ ವ್ಯಥೆಯನ್ನು ಪಡುವೆ? ಎಲ್ಲರೂ ನನಗೆ ಹೀನ ದೃಷ್ಟಿಯಿಂದ ನೋಡುವರು, ನಾನು ಬಂದ ಮೇಲೆ ಸುಮ್ಮನಾಗುವರು ಹಾಗೂ ನನ್ನದೇ ಮಾತನ್ನು ಆಡುವರು ಏಕೆ ಎಂದು ನಿನ್ನಲ್ಲಿ ನೀನು ಏಕೆ ವ್ಯಥೆ ಪಡುವೆ? ಯಾವುದನ್ನೂ ಹಚ್ಚಿಕೊಳ್ಳಬೇಡ. ಎಲ್ಲರ ಜೊತೆಗೆ ನಗುತ್ತಲೇ ಇರು. ಅವರೇನೇ ಅನ್ನಲಿ ಬಿಡಲಿ, ನಿನ್ನನ್ನು ಕರೆಯಲಿ ಕರೆಯದೇ ಇರಲಿ, ನೀನು ಹೋಗು, ಅವರ ಸಹಾಯಕ್ಕೆ ನಿಲ್ಲು, ನಿನಗೆ ತಿಳಿದಷ್ಟು ಕಾರ್ಯವನ್ನು ಮಾಡು, ಸುಮ್ಮನೆ ಬಾ. ನನಗೆ ಅವರು ಹೊಂದಿಕೆ ಇಲ್ಲ, ಇವರು ಹೊಂದಿಕೆ ಇಲ್ಲ ಅಂತಂದು ನೀನು ನಿನ್ನಲ್ಲೇ ಕೊರಗುವೆ ಏಕೆ? ಎಂದಿಗೂ ಕೊರಗದಿರು ಮನವೇ ಎಂದರು. ಹೀಗೆ ನೀನು ಎಂದಿಗೂ ಕೊರಗಬೇಡ. ಅವರ ಜೊತೆ ಜೊತೆಯಲ್ಲೇ ಇರು, ಅವರ ಜೊತೆಯಲ್ಲಿಯೇ ಕೆಲಸವನ್ನು ಮಾಡು, ಅವರ ಜೊತೆಯಲ್ಲಿಯೇ ನಗುತ್ತಲಿರು. ಎಂದಿಗೂ ಸಿಟ್ಟಿಗೆ ಎಂದಿಗೂ ಏಳಬೇಡ ಮತ್ತು ಇನ್ನೊಬ್ಬರ ಕಿವಿಗೆ ಗೊಡಬೇಡ. ಇನ್ನೊಬ್ಬರು ಹಾಗೆ ಹೇಳಿದರು ಅಂತಂದು ಇನ್ನೊಬ್ಬರ ಹತ್ತಿರ ನೀನು ಮಾತನಾಡಲು ಹೋಗಬೇಡ. ಇನ್ನೊಬ್ಬರ ವಿಷಯವಂತೂ ಹೀಗೆಳೆಯಲು ಹೋಗಲೇ ಬೇಡ. ಏನೇ ಆದರೂ ಎಲ್ಲರ ಜೊತೆಗೆ ಸಹನೆಯಿಂದ ಸಹಕಾರದಿಂದಿರು. ಅವರು ನಿನಗೆ ದ್ವೇಷಿಸಲಿ, ಅವರು ನಿನಗೆ ಹೀನ ದೃಷ್ಟಿಯಿಂದ ನೋಡಿದರೂ ಸಹಿತ ನಿನಗೇನಾಗಬೇಕಾಗಿದೆ? ಅವರ ಜೊತೆಗೆ ಸಹನೆಯಿಂದ ನಗುತ್ತಲಿದ್ದರೆ ಅವರೇ ನಿನ್ನನ್ನು ಮೇಲೆತ್ತುವರು ಹಾಗೂ ಗೌರವಿಸುವರು. ನಿನ್ನಲ್ಲಿದ್ದಂಥ ಆ ಶಕ್ತಿ ಮೌನವಾಗಿದೆ. ಆದ್ದರಿಂದ ಜಾಗೃತನಾಗು, ಎಲ್ಲರ ಜೊತೆಯಲ್ಲಿ ನಗುತ್ತಲಿರು. ಅಂದರೆ ಮಾತ್ರ ನಿನಗೆ ಸಮಾಜದಲ್ಲಿ ಬೆಲೆ ಬರುವುದು. ಧನ್ಯವಾದಗಳು ಮಿತ್ರರೇ.